ವ್ಯಂಜನಗಳು ಎಂದರೇನು? ವ್ಯಂಜನಗಳು ಎಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ವ್ಯಂಜನಗಳು ಎಂದು ಕರೆಯುತ್ತೇವೆ. ಒಟ್ಟು 34 ವ್ಯಂಜನಾಕ್ಷರಗಳು. ಅವುಗಳಲ್ಲಿ 25 ವರ್ಗೀಯ ವ್ಯಂಜನಗಳು, 9 ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳಲ್ಲಿ ಕ ವರ್ಗದಲ್ಲಿ 5 ಅಕ್ಷರಗಳು, ತ ವರ್ಗದಲ್ಲಿ 5 ಅಕ್ಷರಗಳು, ಟ ವರ್ಗದಲ್ಲಿ 5 ಅಕ್ಷರಗಳು, ತ ವರ್ಗದಲ್ಲಿ 5 ಅಕ್ಷರಗಳು ಹಾಗೂ ಪ ವರ್ಗದಲ್ಲಿ 5 ಅಕ್ಷರಗಳು. ಹೀಗೆ ಒಟ್ಟು ವರ್ಗೀಯ ವ್ಯಂಜನಗಳಲ್ಲಿ 25 ಅಕ್ಷರಗಳು. ಅದೇ ರೀತಿಯಾಗಿ ಅವರ್ಗೀಯ ವ್ಯಂಜನಗಳಲ್ಲಿ ಯ, ರ, ಲ, ವ, ಸ, ಶ, ಷ, ಹ, ಳ ಒಟ್ಟು 9 ಅವರ್ಗೀಯ ವ್ಯಂಜನಗಳು.
ಹಾಗಾದರೆ ಅದೇ ವ್ಯಂಜನಗಳನ್ನು ಮತ್ತೆ ಮೂರು ವಿಧವಾಗಿ ವಿಂಗಡಿಸಬಹುದು. ಒಂದು ಅಲ್ಪ ಪ್ರಾಣಾಕ್ಷರಗಳು, ಎರಡು ಮಹಾಪ್ರಾಣಾಕ್ಷರಗಳು, ಮೂರು ಅನುನಾಸಿಕಗಳು. ಅಲ್ಪ ಪ್ರಾಣಾಕ್ಷರಗಳಲ್ಲಿ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಇನ್ನು ಅದೇ ರೀತಿಯಾಗಿ ಮಹಾಪ್ರಾಣಾಕ್ಷರಗಳು. ಮಹಾಪ್ರಾಣಾಕ್ಷರಗಳಲ್ಲಿ ಖ, ಛ, ಠ, ತ, ಪ, ಘ, ಜ, ಡ, ದ, ಬ ಹೀಗೆ ಇವು ಮಹಾಪ್ರಾಣಾಕ್ಷರಗಳು. ಇನ್ನು ಅನುನಾಸಿಕಗಳಲ್ಲಿ ङ, ಯ, ನ, ನ, ಮ ಹೀಗೆ ಈ 5 ಅನುನಾಸಿಕ ಅಕ್ಷರಗಳು.
ಇನ್ನು ಅಲ್ಪಪ್ರಾಣ ಅಂದರೇನು ಎನ್ನುವುದನ್ನು ನೋಡುವ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋಗಳು ಇಷ್ಟವಾದರೆ ಲೈಕ್ ಮತ್ತು ಶೇರು ಮಾಡಿ. ಹಾಗಾದರೆ ಈಗ ಅಲ್ಪಪ್ರಾಣ ಅಂದರೇನು ಎನ್ನುವುದನ್ನು ನೋಡೋಣ.
ಅಲ್ಪ ಅಂದರೆ ತುಸು ಅಥವಾ ಸ್ವಲ್ಪ ಅಥವಾ ಕಡಿಮೆ ಎಂದು ಅರ್ಥ. ಪ್ರಾಣ ಅಂದರೆ ಉಸಿರು. ಕಡಿಮೆ ಉಸಿರಿನಿಂದ ಹೇಳುವ ಅಕ್ಷರಗಳನ್ನು ಅಲ್ಪ ಪ್ರಾಣಾಕ್ಷರಗಳು ಎಂದು ಹೇಳುತ್ತೇವೆ. ಅದೇ ರೀತಿಯಾಗಿ ಮಹಾಪ್ರಾಣಾಕ್ಷರಗಳು ಅಂದರೆ ಹೆಚ್ಚು ಉಸಿರಿನಿಂದ ಹೇಳುವಂಥ ಅಕ್ಷರಗಳನ್ನು ಮಹಾಪ್ರಾಣಾಕ್ಷರಗಳು ಎಂದು ಹೇಳುತ್ತೇವೆ.
ಇನ್ನು ಅನುನಾಸಿಕಗಳು ಎಂದರೆ, ಅನುನಾಸಿಕ ಅಕ್ಷರಗಳು ಅಂದರೆ ನಾಸಿಕ ಅಂದರೆ ಮೂಗು, ಮೂಗಿನ ಸಹಾಯದಿಂದ ಹೇಳುವಂಥ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳೆಂದು ಹೇಳುತ್ತೇವೆ.
ಸರಿ, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. Thank you.